ಕುರಿಗಾಯಿ ಹನುಮಂತ ಅಂದರೆ ನಿಜಕ್ಕೂ ಕೂಡ ಒಂದು ರೀತಿ ಫೇಮಸ್ ಆದಂಥವನು ಅಂತ ಹೇಳ್ಬೋದು. ಹಾಗಾದರೆ ಏನಾಗೋಯ್ತು ಕುರಿಗಾಯಿ ಹನುಮಂತನಿಗೆ? ಆದರೆ ಕುರಿಗಾಯಿ ಹನುಮಂತ ನಮ್ಮ ಜೊತೆ ನಿಲ್ವಾ? ಹಾಗಾದರೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಇದೇನಿದು ಭೀಕರ ಸುದ್ದಿ? ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹನುಮಂತ ಅಂದ್ರೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಹಳ್ಳಿ ಮುಗ್ಧತೆಯಿಂದ ಬಂದಂತಹ ಕುರಿಗಾಯಿ ಹನುಮಂತ ಒಳ್ಳೊಳ್ಳೆ ಹಾಡನ್ನು ಆಡಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟ ಮತ್ತು ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟ ಮತ್ತು ಕಲಾವಿದ ಇಂದು ನಮ್ಮಿಂದ ದೂರ ಆದ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಾನ್ಫಿಡೆಂಟ್ ಕಡೆಯಿಂದ ಕೊಟ್ಟಂಥ ಮನೆಯೂ ಕೂಡ ಈಗ ಮಾರಿ ಆಯಿತು. ಸದ್ಯ ಈಗ ಊರಿನಲ್ಲಿ ಮತ್ತಷ್ಟು ಕುರಿಗಳನ್ನು ಮಾಡಿಕೊಂಡು ನೆಮ್ಮದಿಯಾಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಮುಂದಿನ ತಿಂಗಳಲ್ಲಿ ನಮ್ಮ ಹನುಮಂತನ ಮದುವೆ. ಅದು ಇದೇ ಸಂದರ್ಭದಲ್ಲಿ ಹಾಗಾದರೆ ಇನ್ನಿಲ್ಲ ಅಂತ ಯಾಕೆ ಹೇಳಿದ್ದೀರಾ ನೀವು ಅಂತ ಕೇಳ್ಬೋದು ಸ್ನೇಹಿತರೆ. ಇಲ್ಲೂ ಒಂದು ಕಾರಣ ಇದೆ. ಚಿತ್ರರಂಗದಲ್ಲಿ ನಮ್ಮ ಕುರಿಗಾಯಿ ಹನುಮಂತನಿಗೆ ಅವಕಾಶಗಳು ಸಿಗಲಿಲ್ಲ. ಚಿತ್ರರಂಗದಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಉತ್ತಂಗ ಮತ್ತು ಯಶಸ್ಸನ್ನು ಪಡೆದುಕೊಳ್ತೀನಿ ಅಂತ ಹನುಮಂತ ಅಂದುಕೊಂಡಿದ್ದ. ನಿಮಗೆ ಗೊತ್ತಿರ್ಬೋದು, ಸಾಕಷ್ಟು ಜನ ಸರಿಗಮಪದಲ್ಲಿ ವಿನ್ನರ್ ಆದವರೇ ನಮಗೆ ಸರಿಗಮಪ ವಿನ್ ಆಗಿದೆ, ಶಾಪ ಆಗಿ ಹೋಯಿತು, ಅದಾದ ನಂತರ ಎಲ್ಲೂ ನಮ್ಗೆ ಯಾರು ಕೂಡ ಅವಕಾಶ ಸಿಗಲಿಲ್ಲ ಅಂತಲೇ ಹೇಳಿದರು. ಇದನ್ನೇ ಸೇಮ್ ನಮ್ಮ ಹನುಮಂತನ ಜೀವನದಲ್ಲೂ ಕೂಡ ಆಗಿ ಹೋಯಿತು ಅಂತಲೂ ಕೂಡ ಹೇಳ್ಬೋದು. ಅದೇ ಕಾರಣಕ್ಕಾಗಿ ಆ ಥರ ರನ್ನರ್ ಅಪ್ ಆದರೂ ಸಹ ಈತನಿಗೂ ಕೂಡ ಅಂದುಕೊಂಡಂಗೆ ಅವಕಾಶಗಳು ಸಿಗಲಿಲ್ಲ. ಈ ಮೂಲಕ ನಮ್ಮ ಜೊತೆ ಇನ್ನಿಲ್ಲವಾಗಿ ಹೋದ.